ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ ನೆಲಗಡಲೆ ಬೆಲೆಗಳನ್ನು. ದಿನಾಂಕ ಬಂದು 20 ಡಿಸೆಂಬರ್ 2023. ಸ್ನೇಹಿತರೆ, ಇಂತಹ ಲೇಟೆಸ್ಟ್ ವೀಡಿಯೋಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ನಾವು ನೋಡ್ತಿದ್ದೀವಿ ದಿನಾಂಕ 20 ಡಿಸೆಂಬರ್ 2023ರ ನೆಲಗಡಲೆ ಬೆಲೆಗಳನ್ನು. ಗದಗ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆ 3396, ಗರಿಷ್ಠ ಬೆಲೆ 8090 ರೂಪಾಯಿ, ಮಧ್ಯಸ್ಥ ಬೆಲೆ 6150. ಗದಗ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಹಬ್ಬ ವೆರೈಟಿ 3019 ಕನಿಷ್ಠ ಬೆಲೆ, 7259 ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಬಂದು 6369. ಚಿಂತಾಮಣಿ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ ಬಂದು 3000, ಗರಿಷ್ಠ ಬೆಲೆ 5500, ಮಧ್ಯಸ್ಥ ಬೆಲೆ ಬಂದು 4600. ಚಿತ್ರದುರ್ಗ ಕೃಷಿ ಮಾರ್ಕೆಟಲ್ಲಿ ನಾಟಿ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ 3569, ಗರಿಷ್ಠ ಬೆಲೆ 7899, ಮಧ್ಯಸ್ಥ ಬೆಲೆ 6793. ಇನ್ನು ನಾವು ಚಳ್ಳಕೆರೆ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಶೇಂಗಾ ಗೆಜ್ಜೆ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ 3400, ಗರಿಷ್ಠ ಬೆಲೆ 7589, ಮಧ್ಯಸ್ಥ ಬೆಲೆ ಬಂದು 6039. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಶೇಂಗಾ ವೆರೈಟಿ ನೆಲಗಡ್ಡಲೆ ಕನಿಷ್ಠ ಬೆಲೆ 4186, ಗರಿಷ್ಠ ಬೆಲೆ 9009 ರೂಪಾಯಿ ರೇಟು ಹೋಗಿದೆ. ಇನ್ನು ನಾವು ಮಧ್ಯಸ್ಥ ಬೆಲೆ ನೋಡಿದರೆ 6146 ರೂಪಾಯಿ ಹೋಗಿದೆ. ಸ್ನೇಹಿತರೆ, ಇಲ್ಲಿ ನಾವು ನೋಡಿದರೆ ಬಳ್ಳಾರಿ ಮತ್ತು ಗದಗ ಕೃಷಿ ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಎಂಬುದು ನೆಲಗಡಲೆ ಬೆಲೆ ಹೋಗಿದೆ. ನಾವು ನೋಡಿದರೆ ಬಳ್ಳಾರಿಯಲ್ಲಿ ಗರಿಷ್ಠ ಬೆಲೆ ಅತ್ಯಧಿಕವಾಗಿ 9009 ರೂಪಾಯಿ ರೇಟು ಹೋಗಿದೆ. ಇನ್ನು ಗದಗ ಕೃಷಿ ಮಾರ್ಕೆಟಲ್ಲಿ ಗೆಜ್ಜೆ ವೆರೈಟಿ ನೆಲಗಡ್ಡೆಯಲ್ಲಿ ನೋಡಿದರೆ 8090 ರೂಪಾಯಿ ರೇಟಿಗೆ ಹೋಗಿದೆ ಸ್ನೇಹಿತರೆ. ಮತ್ತು ನಂತರ ನಾವು ಇಲ್ಲಿ ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆ 5270. ಇದು ಬಂದು ಎಲ್ಲ ಬೆಲೆ ಸೇಮ್ ಒಂದೇ ರೀತಿಯಾಗಿದೆ, 5270. ಯಾದಗಿರಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಶೇಂಗಾ 6469. ಇದು ಸಹ ಕನಿಷ್ಠ ಬೆಲೆ, ಗರಿಷ್ಠ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಒಂದೇ ರೀತಿಯಾಗಿದೆ, 6469. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಗುಂಗುರು ವೆರೈಟಿ ನೆಲಗಡ್ಡೆಲೆ 4600, 4565, ಗರಿಷ್ಠ ಬೆಲೆ 6150, ಮಧ್ಯಸ್ಥ ಬೆಲೆ ಬಂದು 5899. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 3233, ಗರಿಷ್ಠ ಬೆಲೆ 7399, ಮಧ್ಯಸ್ಥ ಬೆಲೆ ಬಂದು 6210. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಹಬ್ಬು ವೆರೈಟಿ ಕನಿಷ್ಠ ಬೆಲೆ 2249, ಗರಿಷ್ಠ ಬೆಲೆ 6959, ಮಧ್ಯಸ್ಥ ಬೆಲೆ ಬಂದು 5249. ಇನ್ನು ಹುಬ್ಬಳ್ಳಿ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆ 2140, ಇನ್ನು ಗರಿಷ್ಠ ಬೆಲೆ ಬಂದು 8140, ಮಧ್ಯಸ್ಥ ಬೆಲೆ ಬಂದು 6010. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ನೆಲಗಡಲೆ ಬೆಲೆಗಳು. ದಿನಾಂಕ ಬಂದು 20 ಡಿಸೆಂಬರ್ 2023. ಇಂತಹ ಲೇಟೆಸ್ಟ್ ಲೇಟೆಸ್ಟ್ ವೀಡಿಯೋಸ್ ಅಪ್ಡೇಟ್ಸ್ಗಾಗಿ ಸ್ನೇಹಿತರೆ, ಖಚಿತವಾಗಿ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಅದೇ ವಿಧವಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.